ಪ್ರವಾಸಿಗರ ಸ್ವರ್ಗ ಎಂದೇ ಕರೆಸಿಕೊಳ್ಳುವ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಪ್ರವಾಸೋದ್ಯಮ ಮತ್ತೆ ಚಿಗುರೊಡೆದಿದೆ. ಮಳೆಗಾಲದಲ್ಲಿ ನಿಷೇಧ ಹೇರಿದ್ದ ಜಿಲ್ಲಾಡಳಿತ ಇದೀಗ ಮತ್ತೆ ಜಲಸಾಹಸ ಕ್ರೀಡೆಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದು, ಪ್ರಕೃತಿ ಪ್ರಿಯರು ಹಾಗೂ ಜಲಸಾಹಸಿಗಳಿಗೆ ದಾಂಡೇಲಿಯ ಹೆಬ್ಬಾಗಿಲು ತೆರೆದಂತಾಗಿದೆ. ಕಾಳಿ ನದಿಯ ಸುಂದರ ತಾಣವಾದ ಜೋಯಿಡಾದ ಗಣೇಶಗುಡಿ ಬಳಿಯ ನದಿ ಭಾಗದಲ್ಲಿ ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆ ವೈಟ್ ವಾಟರ್ ರಾಫ್ಟಿಂಗ್ ಅವಕಾಶ ನೀಡಿದೆ. ಕಾಳಿ ನದಿಯ ಶಾಂತ ಪ್ರವಾಹ ಕಲ್ಲು ಬಂಡೆಗಳ ಮೇಲೆ ಧುಮುಕ್ಕಿ ಹರಿದು ಜಾರು ಬಂಡೆಯಂತೆ ಸಾಗಿ ಹೋಗುವ ದೃಶ್ಯ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತದೆ. ಸದ್ಯ ಮಳೆಯಿಂದ ತನ್ನ ಸೌಂದರ್ಯವನ್ನು ಹಚ್ಚ ಹಸಿರಾಗಿಸಿರುವ ಭೂದೇವಿ ಎಂಥವರನ್ನು ತನ್ನ ಮಡಿಲಿನಲ್ಲಿ ಅವಿತುಟ್ಟುಕೊಳ್ಳುವುದರಲ್ಲಿ ಎರಡು ಮಾತಿಲ್ಲ. ಕಾಳಿ ನದಿ ಬೋಟಿಂಗ್ ಹಾಗೂ ಕಯಾಕಿಂಗ್ ಮಾಡಲು ಪರ್ಫೆಕ್ಟ್ ಆಗಿದ್ದು, ಜಿಲ್ಲೆಗೆ ಬರುವ ಪ್ರವಾಸಿಗರಿಗೆ ಪರಿಸರ ವೀಕ್ಷಣೆ, ಕಯಾಕಿಂಗ್, ಬೋಟಿಂಗ್ ಸೌಲಭ್ಯಗಳನ್ನು ಒದಗಿಸಿದೆ. ಇದರ ಜೊತೆಗೆ ಕರಾವಳಿ ಊಟದಲ್ಲಿ ಕೂಡ ವಿಶಿಷ್ಟವಾದ ಭೋಜನೆ ಸವಿಯಲು ಮೋಜು ಮಸ್ತಿ ಮಾಡುವವರಿಗಂತೂ ಸ್ವರ್ಗವೇ ಸರಿ. ದಾಂಡೇಲಿ ಜೋಯಿಡಾ ಭಾಗದಲ್ಲಿ ಸಾಹಸ ಕ್ರೀಡೆಗಳಾದ zip line, trekking, jungle safari, ಕವಳೆ ಗುಹೆಗಳ ವೀಕ್ಷಣೆ, ಹಾರ್ನ್ಬಿಲ್ ಪಕ್ಷಿಗಳ ವೀಕ್ಷಣೆ, ಸಿಂಥೇರಿ ರಾಕ್, ಮೊಸಳೆ ಪಾರ್ಕ್ಗಳನ್ನು ವೀಕ್ಷಣೆಗೆ ಅವಕಾಶವಿದೆ. ವೀಕೆಂಡ್ಗಳಲ್ಲಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುವುದರಿಂದ ಯಾವುದಕ್ಕೂ ವೀಕೆಂಡ್ ಡೇಸ್ನಲ್ಲಿ ಬಂದರೆ ಮನಸ್ಸಿಗೆ ರಿಲ್ಯಾಕ್ಸ್ ಸಿಗೋದಂತೂ ಪಕ್ಕ. Nudisiri news desk, Honnavar.